ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಅವರ 33ನೇ ಪುಣ್ಯಸ್ಮರಣೆ ಅಂಗವಾಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರಾದ ಎಂಎಸ್ ಚಿದಂಬರ್ ಅವರ ನೇತೃತ್ವದಲ್ಲಿ ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಸದ್ಭಾವನಾ ದಿನ ಆಚರಣೆ ಮಾಡಿದರು. ಕಾರ್ಯಾಧ್ಯಕ್ಷ ಎಂಎಸ್ ಚಿದಂಬರ್, ಮಂಡ್ಯ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಂಜನಾ ಶ್ರೀಕಾಂತ್, ಎಸ್ಸಿ ಎಸ್ಟಿ ವಿಭಾಗದ ಅಧ್ಯಕ್ಷರಾದ ಶ್ರೀಧರ್ ಸೇರಿದಂತೆ ಮುಖಂಡರು, ಕಾರ್ಯಕರ್ತರು ರಾಜೀವ್ ಗಾಂಧಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು.
ಒಂಚೂರು ಮೊಬೈಲ್ ಹಿಂದೆ.
ಒಳ್ಳೆಯ ಬಾಗಿಲಿಗೆ.
ನಂತರ ಮಾತನಾಡಿದ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಾರ್ಯಾಧ್ಯಕ್ಷ ಎಂಎಸ್ ಚಿದಂಬರ್, ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಅವರು ಬಹಳ ಕಿರಿಯ ವಯಸ್ಸಿನಲ್ಲಿ ಪ್ರಧಾನಮಂತ್ರಿಗಳಾಗಿ ನಮ್ಮ ಭಾರತ ದೇಶವನ್ನ ಪ್ರಪಂಚದಾದ್ಯಂತ ಗುರುತಿಸಿದವರು. ಟೆಲಿಕಾಂ ಮತ್ತು ಆರ್ಥಿಕ ಪರಿಸ್ಥಿತಿಯನ್ನ ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ರು. ಅವರು ಹಾಕಿಕೊಟ್ಟಿರುವಂತಹ ಬುನಾದಿಯನ್ನ ನಾವೆಲ್ಲ ನೆನೆಯಬೇಕು ಅಂತ ತಿಳಿಸಿದರು.
ಮಾಜಿ ಪ್ರಧಾನಿಗಳಾದ ರಾಜೀವ್ ಗಾಂಧಿಯವರು ಬಹಳ ಕಿರಿಯ ವಯಸ್ಸಿನಲ್ಲಿ ಪ್ರಧಾನಮಂತ್ರಿಗಳಾಗಿ ನಮ್ಮ ಭಾರತ ದೇಶ ಇಡೀ ಪ್ರಪಂಚಾದ್ಯಂತ, ಅಂದರೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಭಾರತ ದೇಶನ ಗುರುತಿಸುವಂಥ ಮಾಡಿದಂಥ ಪುಣ್ಯಾತ್ಮರು ರಾಜೀವ್ ಗಾಂಧಿಯವರು. ಅವರ ಪ್ರಧಾನಿಯಾದಂಥ ಸಂದರ್ಭದಲ್ಲಿ ಟೆಲಿಕಾಂ, ಹಲವಾರು ದೇಶದ ಆರ್ಥಿಕ ಪರಿಸ್ಥಿತಿ ದೊಡ್ಡ ಮಟ್ಟಕ್ಕೆ ಹೋಗೋದಕ್ಕೆ ರಾಜೀವ್ ಗಾಂಧಿಯವರು ಕೂಡ ಬಹಳ ಕಾರಣ. ಇವತ್ತು ಅವರು ಈ ದೇಶದ ಅಭಿವೃದ್ಧಿಗೆ ಹಾಕೊಟ್ಟಿರುವಂಥ ಬುನಾದಿನ ನಾವೆಲ್ಲ ಕೂಡ ನೆನಿಬೇಕು, ಅದನ್ನು ಮುಂದುವರ್ಸ್ಕೊ ಹೋಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ರಾಜೀವ್ ಗಾಂಧಿಯವರ ಒಂದು ಪುಣ್ಯ ಸ್ಮರಣೆಯಲ್ಲಿ ಆ ಭಗವಂತ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ. ಹಾಗೆ ಎಲ್ಲ ನಮ್ಮ ದೇಶ ಇನ್ನೂ ಅವರ ಒಂದು ಮಾರ್ಗದರ್ಶನದ ಹಿಂದೆ ಹಾಕೊಟ್ಟಂಥ ಅವ್ರ ಮಾರ್ಗದರ್ಶನದ ಇನ್ನೂ ಅಭಿವೃದ್ಧಿ ಹೊಂದಲಿ ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತೀನಿ.
ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಂಜನಾ ಶ್ರೀಕಾಂತ್ ಮಾತನಾಡಿ, ರಾಜೀವ್ ಗಾಂಧಿ ಅವರು ಇಂದು ಇದ್ದಿದ್ರೆ 20 ವರ್ಷಗಳ ಮುಂದೆ ಪ್ರಗತಿ ಕಾಣ್ತಾ ಇದ್ವಿ ಅಂತ ತಿಳಿಸಿದರು.
104 ಬಹುಮತದಿಂದ, ಅತಿ ಹೆಚ್ಚು ಬಹುಮತದಿಂದ ಪ್ರಧಾನಿಯಾಗಿ ನಮ್ಮ ದೇಶನ ಇಂದಿರಾ ಗಾಂಧಿ ಅವರು ತೀರ್ಕೊಂಡಾಗ ಹೆಂಗೆ ಆಡಳಿತ ಮಾಡಿದ್ರು ಅಂತ ಅವರು ಒಂದು ಬದುಕಿದ್ದಿದ್ರೆ ಈ ಸಮಯದಲ್ಲಿ ಈ ನಮ್ಮ ದೇಶ 20 ವರ್ಷ 30 ವರ್ಷ ಅಡ್ವಾನ್ಸ್ಡ್ ಆಗಿ ಟೆಕ್ನಾಲಜಿಯಲ್ಲಿ ಮುಂದುವರಿತಾ ಇತ್ತು. ನಮ್ಮ ಒಂದು ದುರದೃಷ್ಟವಶಾತ್ ನಮ್ಮ ಒಂದು ಏನೋ ಒಂದು ಇದ್ರ ಮೇಲೆ ಅವರು ತೀರ್ಕೊಂಡ್ರು. ಹಾಗಾಗಿ ಇವತ್ತು ಅವ್ರ ನೆನಪಿನಲ್ಲಿ ಆಫೀಸ್ನಲ್ಲಿ ಅವರ ಒಂದು ಸದ್ಭಾವನ ನೆನಪಿಗೋಸ್ಕರ ಸದ್ಭಾವನಾ ದಿನಾಚರಣೆನ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ.
ಎಸ್ಸಿ ಎಸ್ಟಿ ವಿಭಾಗದ ಅಧ್ಯಕ್ಷರಾದ ಶ್ರೀಧರ್ ಮಾತನಾಡಿ, ರಾಜೀವ್ ಗಾಂಧಿ ಅವರು ನಮ್ಮ ಭಾರತ ದೇಶವನ್ನ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವ ಕನಸನ್ನ ಕಂಡಿದ್ರು ಅಂತ ಸ್ಮರಿಸಿದರು.
ರಾಜೀವ್ ಗಾಂಧಿಯವರ ಕನಸು ನಮ್ಮ ದೇಶವನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತಿತ್ತು. ಅದೇ ರೀತಿ ಅವರು ನಮ್ಮ ದೇಶಕ್ಕೆ ಕಂಪ್ಯೂಟೀಕರಣ ಆಗಿರ್ಬೋದು ಅಥವಾ ಡಿಜಿಟಲ್ ಮಾಧ್ಯಮಗಳಾಗಿರ್ಬೋದು, ಅದೆಲ್ಲ ಕೂಡ ಅಡ್ವಾನ್ಸ್ ಟೆಕ್ನಾಲಜಿಗಳನ್ನ ನಮ್ಮ ದೇಶಕ್ಕೆ ಪರಿಚಯಿಸಿದಂಥ ಕೀರ್ತಿ ರಾಜೀವ್ ಗಾಂಧಿ ಅವ್ರಿಗೆ. ದುರಂತ ಅವರು ಒಂದು ಕೃತ್ಯಕ್ಕೆ ಬಲಿಯಾಗಿ ನಾವು ಕಳ್ಕೊಂಡ್ವಿ. ನಮಗೆ ಅದು ನಮ್ಮ ದೇಶಕ್ಕೆ ಅಪಾರವಾದ ನಷ್ಟ. ಹಾಗಾಗಿ ಅವರಿದ್ದಿದ್ರೆ ಬಹುಶಃ ನಮ್ಮ ದೇಶ ಇನ್ನೂ ಉನ್ನತವಾಗಿ ಮೇಲೆ ಹೋಗ್ತಾ ಇತ್ತು ಅಂತ ಭಾವಿಸ್ತಾ.
ಈ ಸಂದರ್ಭದಲ್ಲಿ ಕಾರ್ಮಿಕ ವಿಭಾಗದಲ್ಲಿ ಅಧ್ಯಕ್ಷರಾದ ರಾಮಕೃಷ್ಣ, ಕನ್ನಲಿ ಚನ್ನಪ್ಪ, ವಿಜಯಕುಮಾರ್ ಚಂದಗಾಲು, ನಾಗೇಶ್ ಹಾಗೂ ಇತರರು ಉಪಸ್ಥಿತರಿದ್ದರು.